ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಗ್ರಿಲ್ ಚಿಕನ್ನ ಯಾವ ರೀತಿಯಾಗಿ ಮನೇಲಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಯಾವುದೇ ರೀತಿ ಓವನ್ ಇಲ್ದಿರ ಮನೆಯಲ್ಲಿರೋ ಪಾತ್ರೆಯಲ್ಲಿ ಮಾಡೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಆಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ 1 kg ಆಗೋಷ್ಟು ಚಿಕನ್ ವಿಂಗ್ಸ್ನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ 3/4 kg ಇದೆ, 1 kg ಇಲ್ಲ, 3/4 kg ಇದೆ. ಬರೀ ವಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ ಇವತ್ತು ನಾನು. ನೀವು ಇದಕ್ಕೆ ನಾರ್ಮಲಾಗಿ ಚಿಕನ್ನು ಲೆಗ್ ಪೀಸ್ ಯಾವ್ದು ಬೇಕಿದ್ರೂ ತೊಗೊಳ್ಬೋದು. ಇದರಲ್ಲಿ ನಾನಿವಾಗ 3 ಚಮಚ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ 1/4 ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಯೂಸ್ ಮಾಡಿದ್ದೀನಿ. ತುಂಬ ಜನ ಅನ್ಕೋತೀರ ಮನೇಲಿ ಮಾಡೋಕ್ಕಾಗಲ್ಲ, ಗ್ರಿಲ್ ಚಿಕನ್ ತುಂಬ ಕಷ್ಟ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೇಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು ವಿತೌಟ್ ಓವನ್ ನಾನು ಹೇಳ್ತಾ ಇರೋದು. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೋಡಿ, ನಾನಿಲ್ಲಿ ಗರಂ ಮಸಾಲ ಹಾಕಿದ್ದಾದಮೇಲೆ ಮತ್ತೆ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ ಮತ್ತು 1 ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಇದೆಲ್ಲನೂ ನಿಮಗೆ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಹಾಕ್ತಾ ಇರೋದು. ಇವಾಗ ನಾನು ಇದರಲ್ಲಿ 1.5 ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ನಿಮಗೆ ತಂದೂರಿ ಪೌಡರ್ ಅಂತಲೇ ಸಿಗುತ್ತೆ, ತಂದೂರಿ ಮಸಾಲ ಅಂತಲೂ ಸಿಗತ್ತೆ. ಸೊ ನಾನಿಲ್ಲಿ ತಂದೂರಿ ಮಸಾಲಾನ ಒಂದು 3 ಚಮಚ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಮೇಯ್ನಾಗಿ ಬೇಕಾಗಿರೋದೇ ನಿಮಗೆ ತಂದೂರಿ ಮಸಾಲ, ಅದೇ ಫ್ಲೇವರ್ ಕೊಡೋದು. ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂತಂದರೆ ನೀವು ಇದನ್ನು ಹಾಕಲೇಬೇಕಾಗತ್ತೆ. ಸೊ ನಾನು 3 ಚಮಚ ತಂದೂರಿ ಮಸಾಲ ಹಾಕಿದ್ದಾದಮೇಲೆ ಒಂದು 2 ಚಮಚ ಆಗೋಷ್ಟು ನಿಂಬೆಹಣ್ಣು ರಸನೂ ಹಾಕಿದ್ದೀನಿ. ಹಾಗೆ 1 ಚಮಚ ಆಗೋಷ್ಟು ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನಿಂಬೆಹಣ್ಣು ಬದಲಾಗಿ ಮೊಸರು ಕೂಡ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಮೊಸರು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನನ್ನ ಹತ್ರ ಮೊಸರು ಖಾಲಿಯಾಗಿತ್ತು, ಹಾಗಾಗಿ ನಾನು ನಿಂಬೆಹಣ್ಣ ಯೂಸ್ ಮಾಡಿದ್ದೀನಿ. ನೀವು ಇಲ್ಲಿ ಮೊಸರನ್ನೇ ಹಾಕ್ಕೊಳ್ಳಿ, ನಿಂಬೆಹಣ್ಣು ಬದಲಾಗಿ ಮೊಸರನ್ನೇ ಯೂಸ್ ಮಾಡಿ. ಒಂದು 1/4 ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಳ್ಳಿ. ಅಂದರೆ ಕಲಸೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಂದು 2ರಿಂದ 3 ಚಮಚ ಮೊಸರನ್ನ ಹಾಕ್ಕೊಳ್ಳಿ, ನಿಂಬೆಹಣ್ಣ ಸ್ಕಿಪ್ ಮಾಡ್ಕೊಳ್ಳಿ, ಓಕೆನಾ? ನಿಂಬೆಹಣ್ಣು ರಸನ ಸ್ಕಿಪ್ ಮಾಡಿಬಿಡಿ. ಸೊ ಇವಾಗ ನಾನಿಲ್ಲಿ ಒಂದು ನಾನ್ ಸ್ಟಿಕ್ ಪಾತ್ರೆನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟು ತುಂಬ ಹಳೆ ಪಾತ್ರೆನೇ, ಸೊ ಇದರಲ್ಲೇ ಮಾಡ್ತಾಯಿದ್ದೀನಿ ನಾನು. ಇವಾಗ ಒಂದು 2ರಿಂದ 3 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಇದರಲ್ಲಿ ಒಂದೊಂದೇ ಇಡ್ತಾ ಬರಬೇಕು. ನೀವು ಚಿಕನ್ ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ರಿ ಅಲ್ವಾ, ಆಲ್ಮೋಸ್ಟ್ ನಾನು ಇದನ್ನು 1 ಅವರ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಇವಾಗ ನಾನು ಇದರಲ್ಲಿ ಹಾಕಿಬಿಟ್ಟು ಫಸ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಂಬಿಡಿ ಚಿಕನ್ನ. ಅದಾದಮೇಲೆ ನಿಮಗೆ ನೋಡಿ ಚಿಕನ್ ಯಾವಾಗ ಬೆಂದಿದೆ ಅಂತ ಗೊತ್ತಾಗತ್ತೆ, ಆವಾಗ 5-5 ನಿಮಿಷಕ್ಕೂ ಇದನ್ನು ತಿರ್ವಾಕೊಳ್ತಾ ಇರಬೇಕು. ಒಂದು 2-2 ನಿಮಿಷಕ್ಕೂ ಲಿಡ್ನ ಓಪನ್ ಮಾಡಿಬಿಟ್ಟು ತಿರ್ಗಿಸ್ಕೊತಾನೆ ಇರಿ. ಲಾಸ್ಟಲ್ಲಿ ಇದು ಬೆಂದಾಗಿದೆ ಅಂತ ಗೊತ್ತಾದವಾಗ ನೀವೇನು ಮಾಡಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಸೀಯೋ ಥರ, ಅಂದರೆ ಸ್ವಲ್ಪ ಸೀದೋಗೋ ಥರ ಇದನ್ನು ರೋಸ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ನಿಮ್ಗೆ ಆ ಫ್ಲೇವರ್ ಬೇಕು ಅಂತಂದರೆ ಇದು ಸೀದೋಗಲೇಬೇಕು.
ಇದು ನಿಮಗೆ ನಾರ್ಮಲಾಗಿ ಚಿಕನ್ ಚೆನ್ನಾಗಿ ಕಾಣಬೇಕು, ಜಾಸ್ತಿ ಸೀಯೋ ಥರ ಎಲ್ಲ ಆಗಬಾರ್ದು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಚಿಕನ್ ಬೆಂದಿದ್ದಾದಮೇಲೆ ಲಾಸ್ಟಲ್ಲಿ ಹೈ ಫ್ಲೇಮಲ್ಲಿ ಒಂದು 2 ನಿಮಿಷ ಬೇಯಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಇಟ್ಟಿರಿ. ಈ ಕಡೆ ಇನ್ನೊಂದು ಸೈಡಲ್ಲಿ ನಾನು ಕೆಂಡನ ತೊಗೊಂಡಿನಿ. ಇದ್ಲು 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 ಅಂತ ಬರುತ್ತಲ್ವ, ನಿಮಗೆ ಗೊತ್ತಿರುತ್ತೆ ಕೆಂಡ, ಅದನ್ನು ಇದ್ಲು ಮಾಡಿರ್ತಾರಲ್ವ, ಆ ಇದ್ಲನ್ನ ಸ್ಟೌವಲ್ಲಿ ಸ್ವಲ್ಪ ಬೆಂಕಿ ಥರ ಸುಟ್ಕೊಂಡು ನಾನು ಬೆಂಕಿ ಬರೆಸ್ಕೊಂಡು ಆ ಇದ್ಲನ್ನು ಇವಾಗ ಏನು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನು, ಅದ್ರ ಒಳಗಡೆ ಇಟ್ಬಿಟ್ಟು ನಾನಿಲ್ಲಿ ಅದೇ ಎಣ್ಣೆನ ಕೆಂಡದ ಮೇಲೆ ಹಾಕ್ತಾಯಿದ್ದೀನಿ. ಆ ಸ್ಮೋಕಿ ಫ್ಲೇವರ್ ಇದ್ರೇ ನಿಮಗೆ ಗ್ರಿಲ್ ಚಿಕನ್ನು ಆ ಫ್ಲೇವರು ಆ ಸ್ಮೆಲ್ಲು ಎಲ್ಲ ಹಾಗೆ ಬರುತ್ತೆ. ಇಲ್ಲ ಅಂತಂದರೆ ನಿಮಗೆ ರುಚಿ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ಕಂಪಲ್ಸರಿ ಇದನ್ನು ನೀವು ಮಾಡಲೇಬೇಕಾಗತ್ತೆ. ಇದನ್ನು ಮಾಡಿದ್ದಾದಮೇಲೆ ನಿಮಗೆ ಮನೆಯಲ್ಲಿ ಗ್ರಿಲ್ ಚಿಕನ್ ರೆಡಿಯಾಗಿತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಬೇರೆ ಬೇರೆ ವೆರೈಟಿ ಡಿಶಸ್ಗಳಿಗೋಸ್ಕರ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಒಂದು ಸಲ ಮನೇಲಿ ಟ್ರೈ ಮಾಡಿ.